ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ, ಅದರಲ್ಲೂ ಬೃಗು ಮಹರ್ಷಿಯ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರದಲ್ಲಿ ಆಲ್ರೆಡಿ ನಿಮಗೆ ಒಂದೆರಡು ವಿಡಿಯೋ ಮಾಡಿದ್ದೀನಿ ನಾನು. ಈ ಸೂರ್ಯ, ಚಂದ್ರ ಮತ್ತು ಬುಧ, ಕುಜ ಈ ನಾಲ್ಕು ಗ್ರಹಗಳ ಒಂದು ಕಾರಕತ್ವಗಳ ಬಗ್ಗೆ ತಿಳ್ಕೊಂಡ್ವಿ ನಾವು. ಈ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ನೀವು ಕಲಿಬೇಕು ಅಥವಾ ಅದ್ರ ಬಗ್ಗೆ ತಿಳ್ಕೊಬೇಕು, ಅದರ ನೀವು ಹೆಚ್ಚಾಗಿ ನೀವು ಇದು ಮಾಡಬೇಕು, ಪರಿಶೀಲನೆ ಮಾಡಬೇಕು ಅಂದರೆ ಈ 9 ಗ್ರಹಗಳ ಕಾರಕತ್ವಗಳು ಸಂಪೂರ್ಣ ಮಾಹಿತಿ ನಮ್ಗೆ ಗೊತ್ತಿದ್ದರೆ ಮಾತ್ರನೇ ನಾವು ನಾಡಿ ಜ್ಯೋತಿಷ್ಯ ಆಗಲಿ ಅಥವಾ ಪ್ರಶ್ನೆಶಾಸ್ತ್ರ ಆಗಲಿ ನಾವು ಕಲಿಯೋಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಇವಾಗ ಈ ಒಂದು ಬೃಗು ಮಹರ್ಷಿ ನಾಡಿ ಜ್ಯೋತಿಷ್ಯ ವಿಚಾರದಲ್ಲಿ ಗುರುವಿನ ಕಾರಕತ್ವಗಳೇನು ಮತ್ತು ಶುಕ್ರನ ಕಾರಕತ್ವಗಳೇನು ತಿಳ್ಕೊಳ್ಳೋಣ. ನೋಡಿ, ಗುರುಗ್ರಹವನ್ನು ಬಹಳ ಮುಖ್ಯವಾಗಿ ಜೀವಕಾರಕ. ಜೀವ ಅಂದರೆ ಏನು, ನಾವು ಒಂದು ಮನುಷ್ಯನ ದೇಹದಲ್ಲಿ ಆತ್ಮ, ಜೀವಾತ್ಮ ಅಂತೇನೆ ಅಂತ ಕರಿತೀವಿ. ಆ ಒಂದು ಜೀವಾತ್ಮ, ಆತ್ಮ ಜೀವಾತ್ಮಕ್ಕೆ ಜೀವನಕ್ಕೆ ಚೈತನ್ಯ ಕೊಡೋದೇ ಗುರುಗ್ರಹ. ಸೊ ಗುರುಗ್ರಹ ಜೀವಕ್ಕೆ ಕಾರಕತ್ವ ಆಗಿರ್ತದೆ. ಹಾಗಾಗಿ ಮತ್ತು ಗುರುಗ್ರಹ ಪುತ್ರನ ಒಂದು ಇದಕ್ಕೆ ಸಂತಾನಕ್ಕಾಗಲಿ, ಅದರಲ್ಲಿ ಪುತ್ರ ಸಂತಾನಕ್ಕಾಗಲಿ ಹೆಚ್ಚಾಗಿ ಗುರುಗ್ರಹ ಕಾರಕತ್ವ ಆಗ್ತದೆ. ಯಾರ ಜಾತಕದಲ್ಲಿ ಗುರು ತುಂಬ ಉಚ್ಚ ಸ್ಥಾನದಲ್ಲಿ ಅಥವಾ ಮೂಲ ತ್ರಿಕೋಣ ಧನುರಾಶಿಯಲ್ಲಿಯೋ ಅಥವಾ ಕಟಕ ರಾಶಿಯಲ್ಲಿ ಉಚ್ಚನಾಗಿ ಅದು ಕೇಂದ್ರಗಳಾಗಿ ಮೂಲ ತ್ರಿಕೋಣಗಳಾಗಿ ಬಂದಿದ್ದರೆ ಅವರ ಒಂದು ಜೀವ ಅಂದರೆ ಅವರ ಒಂದು ಆಯುಷ್ಯು ಅಥವಾ ಜೀವಶಕ್ತಿ, ದೇಹದಲ್ಲಿರ್ತಕ್ಕಂಥ ಆತ್ಮಶಕ್ತಿ ತುಂಬ ಸ್ಟ್ರಾಂಗ್ ಆಗಿರ್ತದೆ. ಎಷ್ಟೇ ನೋವು ಬಂದರೂ ಎಷ್ಟೇ ಕಷ್ಟ ಬಂದು ತಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ ಇವ್ರಿಗೆ. ಮತ್ತು ಪುತ್ರ ಸಂತಾನ ಹೆಚ್ಚು ಹೆಚ್ಚಾಗಿರ್ತದೆ, ಇವರಿಗೆ ಗಂಡು ಮಕ್ಕಳ ಸಂತತಿ ಜಾಸ್ತಿ ಇರ್ತದೆ. ಮತ್ತು ಗುರು ಧನಕ್ಕೆ ಅಧಿಪತಿ ಆಗಿರ್ತಾನೆ, ಧನಕ್ಕೆ ಕಾರಕತ್ವ ಆಗ್ತಾನೆ. ಗುರು ಜಾತಕದಲ್ಲಿ ತುಂಬ ಚೆನ್ನಾಗಿದೆ ಅಂದರೆ ಖಂಡಿತವಾಗ್ಲೂ ದುಡ್ಡು ಸಂಪಾದನೆ ಮಾಡೋದ್ರಲ್ಲಿ, ಧನ ಕೂಡಿ ದುಡ್ಡು ಕೂಡಿಡೋದ್ರಲ್ಲಿ ತುಂಬ ನಿಪುಣರಾಗಿರ್ತಾರೆ. ಗುರು ಏನಾದರೂ ಎರಡನೇ ಮನೇಲಿ ಇದ್ದರೆ, ಯಾವುದೇ ಮನೆಗ ಮಕರ ರಾಶಿ ಒಂದು ಬಿಟ್ಟು ಇನ್ನು ಯಾವುದೇ ಇದರಲ್ಲಿ ಎರಡನೇ ಮನೆ ಭಾವದಲ್ಲಿ ಬಂದರೆ ಖಂಡಿತ ತಂದೆ ಕಡೆಯಿಂದ ಅವರಿಗೆ ಉತ್ತಮವಾದ ದುಡ್ಡು ಸಿಗ್ತದೆ. ಆಸ್ತಿ ಪಾಸ್ತಿ ದುಡ್ಡು, ತಂದೆ ಕೂಡಿರ್ತಕ್ಕಂಥ ದುಡ್ಡು ಇವರಿಗೆ ಸಿಗುವಂಥ ಎಲ್ಲ ಲಕ್ಷಣಗಳು ಇರ್ತದೆ ಅದು. ಹಾಗಾಗಿ ಮತ್ತು ಗುರು ಧನಕಾರಕನೂ ಆಗಿರೋದ್ರಿಂದ ಧನ ವಿಚಾರದಲ್ಲಿ ಒಳ್ಳೆಯ ಒಂದು ಫೆಸಿಲಿಟಿ ಸಿಗ್ತದೆ. ಇದು ಗುರು ಕಾರಕತ್ವ ಆಗಿರೋದ್ರಿಂದ ಜಾತಕದಲ್ಲಿ ಚೆನ್ನಾಗಿದ್ದಾರೆ ಗುರು. ಮತ್ತು ಗುರು ಪುರುಷತ್ವಕ್ಕೂ ತುಂಬ ಒಂದು ಬಹಳ ಮುಖ್ಯವಾದ ಒಂದು ಪ್ರಾಶಸ್ತ್ಯ ಕಾರಕತ್ವ ಬರ್ತದೆ. ಯಾಕಂದರೆ ಜಾತಕದಲ್ಲಿ ಗುರು ತುಂಬ ಸ್ಟ್ರಾಂಗ್ ಆಗಿದ್ದು ಕೇಂದ್ರ ಸ್ಥಾನಗಳಲ್ಲಿ ಮೂಲ ತ್ರಿಕೋಣ ಸ್ಥಾನದಲ್ಲಿದ್ದರೆ ಆ ಒಂದು ವ್ಯಕ್ತಿಯ ಜಾತಕದಲ್ಲಿ ಗಂಡು ಮಕ್ಕಳಾಗಾದರೆ ಪುರುಷತ್ವ ಯಥೇಚ್ಛವಾಗಿ ಅವರಿಗೆ ಅವ್ರನ್ನ ಕಾಪಾಡುತ್ತೆ. ಪುರುಷತ್ವ ತುಂಬ ದೀರ್ಘಾಯುಷ್ಯವಾಗಿ ಪುರುಷತ್ವನ ಹಾಗೆ ಕಾಪಾಡ್ಕೊಳ್ತಾ ಹೋಗ್ತದೆ. ಅದೇ ರೀತಿ ಗುರು ಜಾತಕದಲ್ಲಿ ಜೀವಕಾರಕ ಕಾರಕತ್ವ ಬರೋದ್ರಿಂದ ಗುರು ಜಾತಕದಲ್ಲಿ ಏನಾದರೂ ಚೆನ್ನಾಗಿದ್ರೆ ದೀರ್ಘ ಆಯುಷ್ಯಗೂ ಕಾರಕತ್ವ ಆಗ್ತಾನೆ, ದೀರ್ಘಾಯುಷ್ಯಗೆ ಕಾರಕತ್ವ ಆಗ್ತಾನೆ. ಮತ್ತು ಗುರು ಆಧ್ಯಾತ್ಮಿಕ ಜ್ಞಾನ ಬೇಕು ಅಂದರೆ ಅದಕ್ಕೂ ಕಾರಕತ್ವ ಆಗಿರೋದ್ರಿಂದ ಆಧ್ಯಾತ್ಮಿಕ ಜ್ಞಾನಕ್ಕೆ ಕಾರಕತ್ವ ಆಗ್ತಾನೆ. ಮತ್ತು ಮೇಧಾಶಕ್ತಿ ಅಂದರೆ ನಾವು ಎಷ್ಟು ಒಂದು ಜ್ಞಾನ ಸಂಪಾದನೆ ಮಾಡ್ತೀವಿ ಅದನ್ನೆಲ್ಲ ತಲೆಯಲ್ಲಿ ನಾವು ಯಾವ ರೀತಿ ಒಂದು ಮೇಧ ಅಂದರೆ ಯಾವ ಟೈಮಿಗೆ ಅದನ್ನು ನಾವು ಯಾವ ವ್ಯಕ್ತಪಡಿಸ್ಬೇಕು, ಯಾವ ಯಾವ ಜ್ಞಾನ ನಾವು ಪಡ್ಕೊಳ್ಬೇಕು ಅನ್ನೋದಕ್ಕೆಲ್ಲ ಮೇಧಾಶಕ್ತಿ ಅಂತೀವಿ. ಅಂದರೆ ಜ್ಞಾನ, ಬುದ್ಧಿ, ಜ್ಞಾನ, ಮೇಧ ಎಲ್ಲ ಅದೆಲ್ಲ ಮಿಕ್ಸ್ ಆಗುತ್ತೆ. ಹಾಗಾಗಿ ಎಷ್ಟು ನಾವು ಜ್ಞಾನ ಶೇಖರಣೆ ಮಾಡ್ತೀವೋ ಅದನ್ನು ಮೇಧಾಶಕ್ತಿ ಅಂತೀವಿ. ಹಾಗಾಗಿ ಆ ಮೇಧಾಶಕ್ತಿಗೂ ಗುರು ಕಾರಕತ್ವ ಆಗ್ತಾನೆ.
ಮತ್ತು ಗುರು ಇಲ್ಲಿ ಗುರುನೇ ಬರ್ದಿದ್ದಂದರೆ ಗುರುಗಳು, ಟೀಚರು, ಪ್ರೊಫೆಸರು, ನಮ್ಮ ಜೀವನದಲ್ಲಿ ಯಾರ್ಯಾರು ನಮ್ಗೆ ಗುರುಗಳು ಹೇಳ್ಕೊಡ್ತಾರೋ, ಪಾಠ ಹೇಳ್ಕೊಡೋದು, ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಎಲ್ಲ ಗುರುಗಳ ಒಂದು ಸ್ಥಾನನೂ ಗುರು ಕಾರಕತ್ವ ಆಗ್ತಾನೆ. ಮತ್ತು ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಗುರು ದಾನ ಮಾಡೋದ್ರಲ್ಲೂ ಅದರಲ್ಲೂ ಒಳ್ಳೆ ಒಂದು ವಿಚಾರ, ದಾನ ಮಾಡೋದ್ರಲ್ಲಿ ಎತ್ತಿದ ಕೈ ಆಗಿರೋದ್ರಿಂದ ದಾನದ ವಿಚಾರಕ್ಕೆ ಬಂದು ಗುರು ಕಾರಕತ್ವ ಆಗ್ತಾನೆ. ಯಾರ ಜಾತಕದಲ್ಲಿ ಗುರು ಚೆನ್ನಾಗಿರ್ತಾನೆ ಅವ್ರು ದಾನ ಮಾಡೋದ್ರಲ್ಲೂ ನಿಸ್ಸೀಮರಾಗಿರ್ತಾರೆ. ಮತ್ತು ಗುರು ಕರುಣೆ ಮತ್ತು ಕರುಣೆಗೆ ಮತ್ತು ಪುಣ್ಯದ ವಿಚಾರದಲ್ಲಿ ಗುರು ಚೆನ್ನಾಗಿ ಕಾರಕತ್ವ, ಕರುಣೆಯ ಕಾರಕತ್ವಕ್ಕೆ ಬರ್ತಾನೆ. ಮತ್ತು ಗುರು ಪುಣ್ಯ ವಿಚಾರದಲ್ಲಿ ಯಾರ ಜಾತಕದಲ್ಲಿ ಗುರು ಚೆನ್ನಾಗಿರ್ತಾನೋ ಅವ್ರಿಗೆ ಪುಣ್ಯ ಸ್ವಲ್ಪ ಹೆಚ್ಚಾಗಿ ಪುಣ್ಯ ಮಾಡಿರ್ಕೊಡ್ತಾರೆ, ಪುಣ್ಯ ಇರ್ತದೆ, ಹಿಂದಿನ ಜನ್ಮದ ಪುಣ್ಯ ಅವ್ರನ್ನ ಕಾಪಾಡುತ್ತೆ. ಮತ್ತು ಅವರಲ್ಲಿ ಹೆಚ್ಚಾಗಿ ಕರುಣೆ ಒಂದು ಅವ್ರಿಗೆ ತುಂಬ ಇರುತ್ತೆ, ಅವ್ರಿಗೆ ಅವ್ರ ಮನಸ್ಸಿಗೆ ಅವ್ರ ಇದಕ್ಕೆ ಪ್ರೀತಿ ವಿಶ್ವಾಸ ತುಂಬ ಚೆನ್ನಾಗಿ ತೋರಿಸ್ತಾರೆ. ಕರುಣೆಗೂ ಕಾರಕತ್ವ ಆಗ್ತಾನೆ ಗುರು. ಮತ್ತು ಗುರು ಶಿವನ ಭಕ್ತಿ, ಶಿವ ಈಶ್ವರ ದೇವರ ಭಕ್ತಿಯಲ್ಲಿ ಗುರು ಗ್ರಹ ಚೆನ್ನಾಗಿದ್ರೆ ಅವರು ವಿಶೇಷವಾಗಿ ಶಿವನ ಭಕ್ತಿಗೆ ಕಾರಕತ್ವ ಆಗ್ತದೆ, ಶಿವನ ಭಕ್ತಿನೂ ಅವರಲ್ಲಿ ವಿಶೇಷವಾಗಿರ್ತದೆ. ಮತ್ತು ಕುಟುಂಬ ಪ್ರೀತಿ, ಕುಟುಂಬ ಪ್ರೇಮ, ಕುಟುಂಬನ ಕಾಪಾಡೋದು, ಕುಟುಂಬನ ಬೆಳೆಸೋದು, ಒಳ್ಳೆ ಕುಟುಂಬ, ಇವೆಲ್ಲದಕ್ಕೂ ಗುರು ಕಾರಕತ್ವ ಆಗಿರೋದ್ರಿಂದ ಜಾತಕದಲ್ಲಿ ಗುರುವಿನ ವಿಚಾರ ನೋಡಿ ನಾವು ಕುಟುಂಬದ ಬಗ್ಗೆ ಮಾಹಿತಿ ಪಡ್ಕೊಳ್ಬೋದು. ಇನ್ನು ಗುರು BP blood ಪ್ರೆಷರ್ಗೂ ಕಾರಕತ್ವ ಆಗ್ತಾನೆ. ಕುಜನ ಒಂದು ಶುಭಯೋಗದಿಂದ ಇದನ್ನು ನೋಡ್ಬೋದು ನಾವು. ಮತ್ತು ಬಂಗಾರ, ಇವರೊಂದು ಧಾತು ವಿಚಾರಕ್ಕೆ ಬರ್ತದೆ, ಬಂಗಾರದ ವಿಚಾರದಲ್ಲೂ ಗುರು ಕಾರಕತ್ವ ಆಗ್ತಾನೆ. ಪುಷ್ಯರಾಗ ಹರಳು, ಪುಷ್ಯರಾಗಕ್ಕೂ ಗುರು ಕಾರಕತ್ವ ಆಗ್ತಾನೆ. ಪುಸ್ತಕಗಳಿಗೆ, ವಿಶೇಷವಾದ ಆಧ್ಯಾತ್ಮಿಕ ಪುಸ್ತಕಗಳು, ಎಲ್ಲ ರೀತಿಯ ಪುಸ್ತಕಗಳಿಗೂ ಬುಧನೂ ಕಾರಕತ್ವ ಆಗ್ತಾನೆ ಮತ್ತು ಗುರುನೂ ಕಾರಕತ್ವ ಆಗ್ತಾನೆ, ಇಬ್ಬರು ತಗೋತಾರೆ ಇದನ್ನು. ಇನ್ನು ನಂಬಿಕೆ, ಗುರು ಒಂದು ನಂಬಿಕಸ್ಥ, ನಂಬಿಕೆ ಗ್ರಹ. ಗುರು ಯಾರ ಜಾತಕದಲ್ಲಿ ತುಂಬ ಚೆನ್ನಾಗಿರ್ತಾನೆ ಅವರಿಗೆ ನಂಬಿಕೆ, ಅವ್ರ ನಂಬಿಕೆ ಉಳಿಸ್ಕೊಳ್ಳೋದ್ರಲ್ಲಿ ನಂಬಿಕೆ ಜೀವಿಗಳಾಗಿರ್ತಾರೆ. ಮತ್ತು ವಾಹನ, ಈ ವಾಹನ ವಿಚಾರಕ್ಕೆ ಬಂದರೆ ಶುಕ್ರ, ಇವ ಕುಜ ಅವರೆಲ್ಲ ವಾಹನಕ್ಕೆ ಬರ್ತಾರೆ. ಅದರಲ್ಲೂ ಗುರು ಕಾರು ಮತ್ತು ಗಾಡಿ ಟೂ ವೀಲರ್ ಎರಡು ವಾಹನಕ್ಕೂ ಕಾರಕತ್ವ ಆಗ್ತಾನೆ. ಮತ್ತು ಗುರು ಅರಳಿ ಮರದ ಒಂದು ವೃಕ್ಷಕ್ಕೆ ಕಾರಕತ್ವ ಆಗ್ತಾನೆ. ಮತ್ತು ದೇಹದಲ್ಲಿ ತಲೆ ಭಾಗದಲ್ಲಿ ಗುರು ಕಾರಕತ್ವ, ಜ್ಞಾನಕಾರಕ, ಮೇಧಾಶಕ್ತಿ ಆಗಿರೋದ್ರಿಂದ ತಲೆ ಭಾಗದಲ್ಲೂ ಕಾರಕತ್ವ ಆಗ್ತಾನೆ. ಅದರಲ್ಲೂ ಆಜ್ಞಾಚಕ್ರ, ಹಣೆಯ ಜಾಗದಲ್ಲಿ ಗುರು ಕಾರಕತ್ವ ಬರ್ತದೆ. ಆಜ್ಞಾಚಕ್ರದಲ್ಲಿ ಬರ್ತೀನಿ ನೋಡಿ, ಆಜ್ಞಾಚಕ್ರದ ವಿಚಾರದಲ್ಲಿ ಗುರು ಕಾರಕತ್ವ ಬರ್ತದೆ. ಯಾಕಂದರೆ ಜ್ಞಾನಕಾರಕ, ಮೇಧ ಶಕ್ತಿ ಕಾರಕ ಆಗಿರೋದ್ರಿಂದ ಗುರು ತಲೆಯ ಆಜ್ಞಾಚಕ್ರದಲ್ಲಿ ಕಾರಕತ್ವ ತಗೋತಾನೆ. ಆಮೇಲೆ ಧರ್ಮ ಮಾರ್ಗದಲ್ಲಿ ಹೆಚ್ಚಾಗಿ ಗುರು ಧರ್ಮ ಮಾರ್ಗದಲ್ಲಿ ಇರೋದ್ರಿಂದ ಧರ್ಮಾಚರಣೆ, ಧರ್ಮ ಮಾರ್ಗದಲ್ಲಿ ಹೋಗತಕ್ಕಂಥ ಪುಣ್ಯ, ಬುದ್ಧಿ, ಜ್ಞಾನ ಗುರು ಕೊಡ್ತಾನೆ, ಅದಕ್ಕೆ ಕಾರಕತ್ವ ಆಗಿರ್ತಾನೆ. ಮತ್ತು ಗುರು ಬೋಧನೆ ಮಾಡ್ತಾರೆ, ಟೀಚಿಂಗ್, ಯಾರಿಗಾದರೂ ವಿದ್ಯಾಭ್ಯಾಸ ಹೇಳ್ಕೊಡೋದು, ಪಾಠ ಮಾಡೋದು, ಟೀಚಿಂಗ್ ಮಾಡೋದು, ಇವೆಲ್ಲ ಗುರುವಿನ ಕಾರಕತ್ವಕ್ಕೆ ಬರ್ತದೆ. ಮತ್ತು ರಾಜಕೀಯ ವ್ಯವಸ್ಥೆಗೆ ಬರ್ತದೆ ಗುರು ಮಂತ್ರಿ ಒಂದು ಲೆವೆಲಲ್ಲಿ ಮಂತ್ರಿ ಒಂದು ಸರಿಸಮಾನದಲ್ಲಿ ಬರ್ತಾನೆ. ಮತ್ತು ನರಮಂಡಲಕ್ಕೆ, ನರಗಳಿಗೆ ಅದೆಲ್ಲ ಗುರು ಕಾರಕತ್ವ ಆಗ್ತಾನೆ. ಓದುವುದು ಮತ್ತು ದನ ದುಡ್ಡು ಇಡ್ತಕ್ಕಂಥ ಕೋಣೆ, ಓದುವ ಕೋಣೆ, ದುಡ್ಡಿಡ್ತಕ್ಕಂಥ ಕೋಣೆಗೆ ಕಾರಕತ್ವ ಆಗ್ತಾನೆ ಮನೆಯಲ್ಲಿ. ಕೇಸರಿ ಬಣ್ಣ ಗುರುವಿನ ಕಾರಕತ್ವ ಆಗ್ತದೆ. ಇವಿಷ್ಟು ಗುರುವಿನ ಕಾರಕತ್ವಗಳು. ಇನ್ನೂ ಕೆಲವೊಂದಷ್ಟಿದೆ, ಬಹಳ ಮುಖ್ಯವಾಗಿ ಇಷ್ಟು ಗುರುವಿನ ಕಾರಕತ್ವ ಆಗ್ತದೆ. ಇವುಗಳನ್ನ ಚೆನ್ನಾಗಿ ನಾವು ತಲೆಯಲ್ಲಿ ಇಟ್ಕೊಂಡಿದ್ರೆ ಪ್ರಶ್ನೆಶಾಸ್ತ್ರ ಮತ್ತು ನಾಡಿಶಾಸ್ತ್ರ ನೋಡಬೇಕಾದ್ರೆ ಇವೆಲ್ಲ ತುಂಬ ಹೆಲ್ಪ್ ಆಗ್ತದೆ ನಮಗೆ. ಇನ್ನು ಶುಕ್ರನ ಕಾರಕತ್ವ ಬರೋದಾದರೆ ಶುಕ್ರ ಬಂದು ಭೋಗಕಾರಕ. ಎಲ್ಲ ರೀತಿಯ ಜೀವನದಲ್ಲಿ ಭೋಗ ನಾವೇನು ಅನುಭವಿಸ್ತೀವಿ, ಸುಖ ಅನುಭವಿಸ್ತೀವಿ, ಅದಕ್ಕೆಲ್ಲ ಶುಕ್ರ ಕಾರಕತ್ವ ಆಗ್ತಾನೆ. ಅದರಲ್ಲೂ ಒಳ್ಳೆ ಹೆಂಡತಿ ಸುಖ, ಸ್ತ್ರೀ ಸುಖ, ಸ್ತ್ರೀಯರು ಎಲ್ಲ ಶುಕ್ರನ ಕಾರಕತ್ವಕ್ಕೆ ಬರ್ತದೆ. ಮತ್ತು ಕಾಮ, ಸೆಕ್ಸ್ ಅಂತೀವಲ್ಲ, ಕಾಮದ ವಿಚಾರದನ್ನು ಶುಕ್ರನಿಂದ ನೋಡ್ಬೋದು. ಯಾರ ಜಾತಕದಲ್ಲಿ ಶುಕ್ರ ಗ್ರಹ ಉಚ್ಚನಾಗಿ ಸ್ವಕ್ಷೇತ್ರದಲ್ಲಿ ಶುಭಗ್ರಹಗಳ ಜೊತೆ ಇರ್ತಾನೋ ಆಗ ಅವರಿಗೆ ಒಳ್ಳೆ ಹೆಂಡತಿ, ಒಳ್ಳೆ ಸ್ತ್ರೀಯರ ಸಹವಾಸ, ಒಳ್ಳೆ ಸೆಕ್ಷುವಲ್ ಎಫೆಕ್ಟ್, ಕಾಮದ ಒಂದು ಇದು ವಿಚಾರ ಎಲ್ಲ, ಚೆಲ್ಲು, ಕಾಮ ಇವೆಲ್ಲ ಶುಕ್ರನ ಒಂದು ವಿಚಾರ ತಿಳಿಸಿ ನೋಡಿ ನಾವು ಜಾತಕದಲ್ಲಿ kundali ಯಲ್ಲಿ ತಿಳ್ಕೊಬೋದು. ಮತ್ತು ಪ್ರೀತಿ, ಪ್ರೇಮ ಇದು ಸಹ ಎಲ್ಲ ಅದರಲ್ಲೇ ಬರ್ತದೆ. ಆ ಒಂದು ವಿಚಾರದಲ್ಲೂ ನಾವು kundali ಯಲ್ಲಿ ಶುಕ್ರನ ಒಂದು ಸ್ಥಾನದಿಂದ ನೋಡಿ ಪಡ್ಕೋಬೋದು. ಯಾಕಂದ್ರೆ ಪ್ರೀತಿಗೂ ಶುಕ್ರನೇ ಕಾರಕತ್ವ ಆಗ್ತಾನೆ. ಇನ್ನು ಸಿಹಿ ಪದಾರ್ಥಗಳು, ಸಿಹಿ ತಿಂಡಿಗಳೆಲ್ಲ ಶುಕ್ರನ ಕಾರಕತ್ವದಲ್ಲೇ ಬರ್ತದೆ. ಅದು ಬಿಟ್ಟರೆ ಸೌಂದರ್ಯ ಪ್ರಜ್ಞೆ, ಸೌಂದರ್ಯ, ಅವರೊಂದು ಮೈಕಟ್ಟು, ಆಕರ್ಷಣೆ, ಇದೆಲ್ಲ ಶುಕ್ರನ ಒಂದು ಇದರಲ್ಲೇ ಬರ್ತದೆ. ನಟನೆ, ಆ್ಯಕ್ಟಿಂಗ್ ಮಾಡೋದು, ಡ್ಯಾನ್ಸ್ ಮಾಡೋದು, ಆಮೇಲೆ ದುಡ್ಡು ಕೂಡಿಡೋದು, ದುಡ್ಡು ಸಂಪಾದನೆ ಮಾಡೋದು, ದುಡ್ಡು ಖರ್ಚು ಮಾಡೋದು, ಇವೆಲ್ಲನೂ ಶುಕ್ರನ ಕಾರಕತ್ವಕ್ಕೆ ಬರ್ತದೆ. ವಾಹನ, ಕಾರು ಇವೆಲ್ಲ ರಿಚ್ ಆಗಿರ್ತಕ್ಕಂಥ ಶ್ರೀಮಂತಿಕೆ ಯೋಗ ಕೊಡ್ತಾನೆ ಶುಕ್ರ ಕಾರಕತ್ವದಲ್ಲಿ. ವೀರ್ಯ, ದೇಹದಲ್ಲಿ ನಮ್ಮ ದೈಹಿಕ ವಿಚಾರಕ್ಕೆ ಬರೋದು, ದೇಹದಲ್ಲಿ ವೀರ್ಯಕಾರಕ ಶುಕ್ರ ಆಗಿರ್ತಾನೆ. ಯಾರ ಜಾತಕದಲ್ಲಿ ಶುಕ್ರ ಚೆನ್ನಾಗಿರ್ತೋ ಅವ್ರಿಗೆ ವೀರ್ಯ ಉತ್ಪತ್ತಿ, ವೀರ್ಯ ಇದು ತುಂಬ ಚೆನ್ನಾಗಿರ್ತದೆ. ಕಲೆ ಆದರೆ ಎಲ್ಲ ರೀತಿಯ ಒಂದು ಕಲಾ ನೈಪುಣ್ಯತೆ ಶುಕ್ರನಿಂದ ಅವರು ಪಡ್ಕೋತಾರೆ. ಆರ್ಟಿಸ್ಟು, ಕಲೆ ಇವೆಲ್ಲ ಕಲೆ ವಿಭಾಗಕ್ಕೆ ಶುಕ್ರ ಕಾರಕತ್ವ ಆಗ್ತಾನೆ. ಮತ್ತು ವಸ್ತ್ರ, ಒಳ್ಳೆ ಒಳ್ಳೆ ವಸ್ತ್ರಗಳು, ಡಿಸೈನ್ಸು, ಹೊಸ ಹೊಸ ವಿನ್ಯಾಸಗಳೆಲ್ಲ ಶುಕ್ರನ ಕಾರಕತ್ವಕ್ಕೆ ಬರ್ತದೆ. ಮತ್ತು ಆಭರಣಗಳು, ಜ್ಯುವೆಲರೀಸು, ಅದು ಸಹ ಶುಕ್ರನ ಕಾರಕತ್ವಕ್ಕೆ ಬರ್ತದೆ. ಮಂಚ, ನಾವು ಮಲಕೊಳ್ತಕ್ಕಂಥ ಮಂಚನೂ ಶುಕ್ರನ ಕಾರಕತ್ವಕ್ಕೆ ಬರ್ತದೆ. ಮಲಗುವ ಕೋಣೆ, ಬೆಡ್ರೂಮ್ ಕೂಡ ಶುಕ್ರನ ಕಾರಕತ್ವಕ್ಕೆ ಬರ್ತದೆ. ಇನ್ನು ಯೌವನ, ಒಳ್ಳೆ ಶುಕ್ರನ ಯಥೇಚ್ಛವಾಗಿ ತುಂಬ ನಮಗೆ ಕಾಟ ಕೊಡೋದು, ತುಂಬ ನಮ್ಮನ್ನು ಕಾಡಿಸೋದು, ತುಂಬ ನಮಗೆ ಶಕ್ತಿ ಕೊಡೋದು ಎಲ್ಲ ಯೌವನಾವಸ್ಥೆಯಲ್ಲಿ, ಅದಕ್ಕೂ ಕಾರಕತ್ವ ಆಗ್ತಾನೆ. ಅದು ಈ ಯೌವನ ಬುಧನಿಗೂ ಗ್ರಹಕ್ಕೂ ಬರ್ತದೆ. ಅಟ್ the same time ಯೌವನ ಶುಕ್ರನು ಸಹ ಅಲ್ಲಿ ಅದನ್ನು ಆಕರ್ಷಣೆ ಮಾಡ್ತಾನೆ. ಮತ್ತು ಆಕರ್ಷಣೆ, ಖಂಡಿತವಾಗ್ಲೂ ಆಕರ್ಷಣೆ ಅನ್ನೋದು ಶುಕ್ರನಿಂದ ಯಥೇಚ್ಛವಾಗಿ ಬೇಗನೆ ಆಕರ್ಷಣೆ ಒಳಗಾಗ್ತಾರೆ. ಗಂಡ ಹೆಣ್ಣು ಶುಕ್ರನ ಒಂದು ಕಾರಕತ್ವದಿಂದ ಆಕರ್ಷಣೆಗೆ ಒಳಗಾಗ್ತಾರೆ. ಮತ್ತು ನೃತ್ಯ, ಡ್ಯಾನ್ಸ್ ಹೇಳಿದ್ನಲ್ಲ, ಅದು ನೃತ್ಯ, ಶೃಂಗಾರ ಇವೆಲ್ಲ ಶುಕ್ರನ ಕಾರಕತ್ವಕ್ಕೆ ಬರ್ತವೆ. ಈ ವಿಚಾರಗಳೆಲ್ಲ ನಾವು ತಿಳ್ಕೊಬೇಕಂದ್ರೆ kundali ಯಲ್ಲಿ ಶುಕ್ರನ ಒಂದು ಪರಿಸ್ಥಿತಿಯನ್ನು ತಿಳ್ಕೊಬೋದು. ಕವಿತೆ ಬರೆದು, ಹಾಡು ಬರೆಯೋದು, ಹಾಡುವುದು, ಸಿಂಗಿಂಗು ಇವೆಲ್ಲ ಶುಕ್ರನಿಂದಾನೇ ಬರ್ತದೆ. ಶುಕ್ರ ನೋಡ್ಕೋಬೇಕು. ಶುಕ್ರ, ಚಂದ್ರ, ಕುಜ ಇವೆಲ್ಲ ಒಂದು ಕಾಂಬಿನೇಷನ್ ನೋಡಿ ತಿಳ್ಕೊಬೋದು ನಾವು.
ಮತ್ತು ಅಧಿಕಾರ, ರಾಜಕೀಯದಲ್ಲೂ ಶುಕ್ರ ತುಂಬ ಕೆಲಸ ಮಾಡ್ತಾನೆ. ಅದು ಜಾತಕದಲ್ಲಿ ಶುಕ್ರ ರವಿ ಎಲ್ಲ ಚೆನ್ನಾಗಿದೆ, ರಾಜಕೀಯಕ್ಕೂ ಆ ಲಿಂಕ್ ಬರ್ತದೆ, ಅಧಿಕಾರ ಸಿಗ್ತದೆ. ಮತ್ತು ಹತ್ತಿ ಮರ ಅಂತೀವಲ್ಲ, ಹತ್ತಿ ಮರಕ್ಕೆ ಶುಕ್ರ ಅಧಿಪತಿ ಆಗ್ತಾನೆ. ಶ್ವೇತವರ್ಣ, ಬಿಳಿ ಲೈಟಾಗಿರ್ತದೆ ಶ್ವೇತವರ್ಣ, ಬಿಳಿ ವರ್ಣ ಅಂತೀವಿ, ಶ್ವೇತವರ್ಣ ಅಂತೀವಿ. ಅದರಲ್ಲೂ ಬಿಳಿ ವರ್ಣದಲ್ಲಿ ಸ್ವಲ್ಪ ಶ್ವೇತವರ್ಣ, ಬಿಸ್ಕೆಟ್ ಕಲರ್, ಕ್ರೀಮ್ ಕಲರ್ ಬರುತ್ತೆ. ಆ ವರ್ಣಕ್ಕೆ ಬಣ್ಣಕ್ಕೆ ಶುಕ್ರ ಕಾರಕತ್ವ ಆಗ್ತಾನೆ. ಹಸುವಿಗೆ ಹಸುವನ್ನು ಕಾರಕತ್ವ ತಗೋತಾನೆ. ಮತ್ತು ಮನೆ, ಸ್ವಂತ ಮನೆ, ಶುಕ್ರ ಜಾತಕದಲ್ಲಿ ಚೆನ್ನಾಗಿರೋ ಸ್ವಂತ ಮನೆ ಮಾಡೋದಕ್ಕೆ ತುಂಬ ಅವರು ಜಾತಕದಲ್ಲಿ ಅವರು ಜೀವನದಲ್ಲಿ ಒದ್ದಾಡ್ತಾರೆ. ಆ ಒಂದು ಇದಕ್ಕೂ ಶುಕ್ರ ಕಾರಕತ್ವ ಆಗ್ತಾನೆ. ಮತ್ತು ದೇವ್ರ ವಿಚಾರಕ್ಕೆ ಬರೋದಾದರೆ ಫೈನಲ್ ಆಗಿ ಲಕ್ಷ್ಮೀ ದೇವರ ಒಂದು ಭಕ್ತಿ ಪೂಜೆ ಇದರಲ್ಲಿ ಶುಕ್ರ ಕಾರಕತ್ವ ಬರ್ತಾನೆ. ಇದಿಷ್ಟು ಗುರು ಮತ್ತು ಶುಕ್ರರ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರಕ್ಕೆ ಬೇಕಾದಂಥ ಕಾರಕತ್ವಗಳ ವಿಚಾರಗಳು. ಇದು ದಯವಿಟ್ಟು ನಿಮಗೆ ತಲೆಯಲ್ಲಿ ಇಟ್ಕೊಂಡಿರ್ಬೇಕು. ನಿಮಗೆ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ನೋಡಬೇಕಾದ್ರೆ ಎಲ್ಲ ಬಹಳ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಗ್ರಹ ಆಯಿತು, ಇನ್ನು ಮೂರು ಗ್ರಹ ಇದೆ. ಆ ಮೂರು ಗ್ರಹಗಳ ಬಗ್ಗೆ ಒಂದೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಬಿಟ್ಟು ನಾನು ಯಾವ ಮೂರು ಗ್ರಹ, ಶನಿ ಮತ್ತು ರಾಹು ಕೇತು, ಈ ಮೂರು ಗ್ರಹಗಳ ಕಾರಕತ್ವ ತಿಳಿಸ್ಕೊಟ್ಬಿಟ್ಟು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ನಾಡಿ ಜ್ಯೋತಿಷ್ಯ ಮತ್ತು ಪ್ರಶ್ನೆಶಾಸ್ತ್ರ ಯಾವ ರೀತಿ ನೋಡೋದು ಅಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.